ಇವತ್ತು 12 ಜನರ ಮಂಡ್ಯ ಜಿಲ್ಲೆ ವತಿಯಿಂದ ನಾಮಿನೇಷನ್ನು ಆಗಿದೆ. ಇನ್ನೊಂದು 3-4 ಬಾಕಿ ಇದೆ, ಆಗ್ತಾಯಿದ್ದಾರೆ. 12ಕ್ಕೆ 12 ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು 100ಕ್ಕೆ 100 ಗೆಲ್ತಾರೆ.
ಇವತ್ತು ಯಾರು ಸಲ್ಲಿಸಿದ್ದಾರೆ? ಇವತ್ತು ಯಾರು ಸಲ್ಲಿಸಿದ್ದಾರೆ ಸರ್?
ಎಲ್ಲರೂ ಸಲ್ಲಿಸ್ತಾ ಇದ್ದಾರೆ ನಮ್ಮ ವತಿಯಿಂದ. ನಮ್ಮ ತಾಲೂಕಿಂದ 3 ಜನ ಬರ್ತಾರೆ. ಚಲುವರಾಜು ಮಿಲ್ಕ್ ಸೊಸೈಟಿ ಕಡೆಯಿಂದ, ಸಂದರ್ಶ ಬಂದು ಫ್ಯಾಕ್ಸಿಂದ, ಜೋಗಿಗೌಡರು ಕೂಡ ಕೊಪ್ಪ ಹೋಬಳಿಯವರು, 3 ಜನ ನಮ್ಮ ತಾಲೂಕಿಂದ ಮಾಡಿದ್ದಾರೆ. ಮಳವಳ್ಳಿಯಿಂದ ನರೇಂದ್ರ ಸ್ವಾಮಿ, ಇಲ್ಲಿಂದ ಸತೀಶು, ಹೀಗೆ ಮತ್ತು ನಮ್ಮ ಸಚಿನ್ನು ಎಲ್ಲ ಸೇರಿ ಒಂದು 12 ಜನ, 12ಕ್ಕೆ 12 ಜನನೂ ನಮ್ಮ ಪತ್ರವನ್ನು ಇನ್ನೊಂದು 3-4 ಬ್ಯಾಲೆನ್ಸ್ ಇದೆ ಸಲ್ಲಿಸ್ತಾ ಇದ್ದಾರೆ.
ಸರ್, ಸಿಎಂ ಸಿದ್ದರಾಮಯ್ಯವರು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ. ಸತೀಶ್ ಜಾರಕಿಹೊಳಿ ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಮಾತು ಯತೀಂದ್ರ ಸಿದ್ದರಾಮಯ್ಯನವರು.
ನೋಡ್ರಿ, ಯಾರ್ಯಾರೋ ಹೇಳಿದಕ್ಕೆಲ್ಲ ಅದಕ್ಕೇನು ಬೆಲೆ ಬರಲ್ಲ. ಪಕ್ಷದ ಹೈಕಮಾಂಡ್ ಹೇಳಿದರೆ ಅದ್ರ ಬಗ್ಗೆ ಚರ್ಚೆ ಮಾಡಿ. ಸುಮ್ಮನೆ ಎಲ್ಲ ತೆವಲಿಗೆ ತೀಟೆಗೆ ಮಾತಾಡೋದೆಲ್ಲ ಎಲ್ಲ ಗಣನೆ ತಗೊಳಕ್ಕಾಗಲ್ಲ. ಪಕ್ಷ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತದೆ ಅದಕ್ಕೆಲ್ಲರೂ ಭದ್ರಾಗಿರ್ತೀವಿ, ಎಲ್ಲರೂ ಭದ್ರಾಗಿರಬೇಕು.
ಅಲ್ಲ ಸರ್, ಅವ್ರು ಯಾರೂ ಅಲ್ಲ ಸರ್, ಸಿಎಂ ಪುತ್ರ ಸರ್ ಅವರು, ಸಿಎಂ ಪುತ್ರ ಸರ್ ಅಂತ.
ಅಲ್ಲ, ಪದೇ ಪದೇ ಹೇಳ್ತಾ ಇದ್ದಾರೆ ಸರ್, ಸಿಎಂ 5 ವರ್ಷ ಇರ್ತಾರೆ ಅನ್ನುವಂಥದ್ದು ವಿಚಾರ ಸಿಎಂ ಪುತ್ರನೇ ಹೇಳ್ತಾ ಇರುವಂಥದ್ದು.
ಈಗ ಯಾರು ಸಿದ್ದರಾಮಯ್ಯನವರು ಇಳಿಬೇಕು ಅಂತನೋ ಸಿದ್ದರಾಮಯ್ಯನವ್ರು ಬೇಡ ಅಂತ ಯಾರಾದರೂ ಹೇಳಿದಾರಾ? ಸಿದ್ದರಾಮಯ್ಯನವ್ರು CM ಆಗಿದ್ರಲ್ವಾ? ಯಾರಾದರೂ ಸಿದ್ದರಾಮಯ್ಯನವ್ರು ಇಳಿಬೇಕು, ಅವರ ನಾಯಕತ್ವ ನಮಗೆ ಬೇಡ ಅಂತ ಯಾರಾದರೂ ಶಾಸಕರಾಗಲಿ ಲೀಡರ್ಸ್ ಆಗಲಿ ಯಾರಾದರೂ ಹೇಳಿದಾರಾ ಅಂತ ಪ್ರಶ್ನೆನೇ ಉದ್ಭವಿಸೋದಿಲ್ಲ.
ಅಲ್ಲ, ಯತೀಂದ್ರ ಅವರೇ ಹೇಳ್ತಾರಲ್ಲ ಸರ್,
ಅಲ್ಲ, ಆ ನಡುವೆ ಯಾಕೆ ಸರ್ ಚರ್ಚೆ ಯತೀಂದ್ರ ಸಿದ್ದರಾಮಯ್ಯ?
ಈಗ ಅದಕ್ಕೆ ಈಗ ನಾನು ಹೇಳೋದು, ಕೊನೆಗಾಲ ಏನಿಲ್ಲ, ನಮಗಿನ್ನ ಗಟ್ಟಿಯಾಗೇ ಇದ್ದಾರೆ ಸಿದ್ದರಾಮಯ್ಯನವರು.
ಕೊನೆಗಾಲದಲ್ಲಿದ್ದಾರೆ.
ನಮಗಿನ್ನ ಏಜಲ್ಲಿ 25-30 ವರ್ಷ ದೊಡ್ಡವರು ಆದರೂ ಕೂಡ ಇನ್ನು ನಮಗಿನ್ನ ಶಕ್ತಿಯುತವಾಗಿ ಅವರೇ, ಭಾಳಷ್ಟು ನಾಲೆಡ್ಜ್ ಇರುವಂಥವ್ರು. ಅವರ ಅವಶ್ಯಕತೆ ರಾಜ್ಯಕ್ಕಿದೆ, ಅವರ ಮಾರ್ಗದರ್ಶನ ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ.
ಬಟ್ ಸತೀಶ್ ಜಾರಕಿಹೊಳಿ ಅವರೇ ಮುಂದಿನ ನಾಯಕತ್ವ
ಅಲ್ಲ ಸರ್,
ಈಗ ಅದೇ ನಾನು ಹೇಳಿದ್ನಲ್ಲ, ಯಾರ್ಯಾರೋ ಹೇಳಿದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ, ಅದು ಹೈಕಮಾಂಡ್ ಹೇಳ್ಬೇಕು.
ವಹಿಸ್ಕೊತಾರೆ.
ಹೈಕಮಾಂಡ್ ಹೇಳಿದಾಗ ಎಲ್ಲರೂ
ಅಲ್ಲ ಸರ್, ಯಾರ್ಯಾರು ಅಲ್ಲ ಸರ್, ಸಿದ್ದರಾಮಯ್ಯನವರ ಸಿಎಂ ಅವ್ರ ಪುತ್ರ ಹೇಳ್ತಾರೆ
ನೋಡ್ರಿ, CM ಅವ್ರ ಪುತ್ರ ಅವ್ರು ಏನೋ ಅವರು ವೈಯಕ್ತಿಕವಾದ ಹೇಳಿಕೆ ಕೊಟ್ಟಿರ್ಬೋದು, ಅದು ಪಾರ್ಟಿ ನಿರ್ಧಾರ ಅಲ್ಲ.
ಸರ್, ಇನ್ನೊಬ್ರು ಇವರು ರಾಜಣ್ಣ ಅವ್ರ ಪುತ್ರ ಕೂಡ ಹೇಳ್ತಾರೆ, ಈಗ ನಾಯಕತ್ವ ಬದಲಾವಣೆ ಅಥವಾ DK Shivakumar ಅವರು CM ಆಗೋದು ವಿಚಾರ ಬಂದರೂ ಕೂಡ CLP ಅಲ್ಲೇ ಮೀಟಿಂಗ್ ಅಲ್ಲೇ ಅದು ಡಿಸೈಡ್ ಆಗಬೇಕು ಅನ್ನುವಂಥದ್ದು.
ಈಗ ಅದು ಹೈಕಮಾಂಡ್ ಏನು ನಿರ್ಧಾರ ಮಾಡ್ತಾರೆ, CLP decide ಮಾಡ್ತಾರೋ, ಹೈಕಮಾಂಡೇ ಅಭ್ಯರ್ಥಿನ ಅಂಥ ಸಂದರ್ಭ ಬಂದಾಗ ಆಯ್ಕೆ ಮಾಡ್ಬೋದು, ಅವರು ಮಾಡ್ತಾರೆ. ಬಟ್ ಈಗ ಅಂಥ ಪ್ರಶ್ನೆ ಈಗೇನಿಲ್ಲ.
ಅಲ್ಲ, ಪದೇ ಪದೇ ಚರ್ಚೆ ಆಗ್ತಾ ಇದೆ ಎಲ್ಲವೂ ಕೂಡ.
ಅಂದ್ರೆ ನವೆಂಬರ್ ಕ್ರಾಂತಿ ಆಗುತ್ತೆ.
ಚರ್ಚೆ ಅಂದರೆ ನೀವು ಮೀಡಿಯಾದವ್ರು ಬಿಡ್ತಾ ಇಲ್ಲ, ಅವ್ರೇನೋ ಒಂದು ಹೇಳ್ತಾರೆ.
ಅಲ್ಲ,
ಅಲ್ಲ ಸರ್, ನಿಮ್ಮ ನಾಯಕರುಗಳೇ ಹೇಳ್ತಾ ಇದ್ರಲ್ಲ ಸರ್, ನಿಮ್ಮ ನಾಯಕರುಗಳೇ
ಈಗ ಅದನ್ನೇ
ನಿಮ್ಮ ನಾಯಕರು
ಕೆಲವು ಕೆಳಗಡೆ.
ನೀವು ಕೇಳ್ತಾ ಇರ್ತೀರಿ, ಹಿಂಗೆ ಕ್ವಶನ್ ಮಾಡಿ ನಾವೇನಾರು ಒಂದು ಉತ್ತರ ಕೊಡಬೇಕು, ಕೆಲವರು ಭಯ ತಪ್ಪಿ ಏನೋ ಒಂದು ಹೇಳ್ಬಿಡ್ತಾರೆ.
ಅಲ್ಲ, ಬಾಯಿ ತಪ್ಪಿ ಅನ್ನೋದಕ್ಕಿಂತ ಅವ್ರು ಬೆಂಬಲವಾಗಿ ನಿಂತಿದ್ದಾರಂತವ್ರು ಸಾಕಷ್ಟು ಜನ ಇದ್ದೀರಾ ನೀವು.
ಈಗ ಬೆಂಬಲ ನೋಡಿ, ಇಲ್ಲಿ ಪಾರ್ಟಿ ಇದೆ, ಪಾರ್ಟಿ ಬಿಟ್ಟು ಬೇರೆ ಇಲ್ಲ. ಪಾರ್ಟಿ ನಿರ್ಧಾರ, ಹೈಕಮಾಂಡ್ ನಿರ್ಧಾರ, ಅಂತಿಮ ನಿರ್ಧಾರ.
ಅಲ್ಲ, ಹೈಕಮಾಂಡ್ ನಿರ್ಧಾರ ಅಂತೀರಾ ನೀವು, CLP
ಸರ್, ನೀವು ಕ್ರಾಂತಿ ಅಂತ ಹೇಳ್ತೀರಿ, ಆದ್ರೆ ಇವರು ಅಲ್ಲ, ಬಿಜೆಪಿ ಅವ್ರು ಹೇಳ್ತಾರ ಸರ್.
ನಾವು ಕ್ರಾಂತಿ ಅಂತ ಎಲ್ಲೂ ಹೇಳಲಿಲ್ಲ. BJPಯವ್ರಿಗೆ ಕೆಲಸ ಇಲ್ಲ, ಅನ್ಎಂಪ್ಲಾಯ್ಡ್ಸು. ಅವ್ರಿಗೇನಾದ್ರು ಒಂದು ಹೇಳಬೇಕು, ಬೆಳಗ್ಗೆ ಎದ್ದು ಟಿವಿಲಿ ಬರಬೇಕು, ಅವರು ಮಾಧ್ಯಮದಲ್ಲಿ ಅವ್ರದ್ದು ಬರಬೇಕು, ಅವ್ರು ಇದ್ದಾರೆ ಇಲ್ಲಿ, ಆ ಪಾರ್ಟಿ ಇದೆ ಅನ್ನೋದು ತೋರಿಸ್ಕೋಬೇಕು, ಅವ್ರು ಹೇಳ್ತಾರೆ.
ಬಟ್ DK
ಅಲ್ಲ ಸರ್,
Shivakumar ಮುಖ್ಯಮಂತ್ರಿ ಹಾಗೆ ಆಗ್ತಾರೆ, ಅದರಲ್ಲಿ ಏನು ಅನುಮಾನ ಏನಿಲ್ಲ.
ಅಂದ್ರೆ ನವೆಂಬರ್ ಅಣ್ಣ ಅಂತ
ಅಲ್ಲ ಈ ಅವಧಿಲೇ ಆಗ್ತಾರ ಅಂತ
ಅದು ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ಸದ್ಯಕ್ಕೆ ಅಂಥ ಪರಿಸ್ಥಿತಿ ಇಲ್ಲಿ ಪ್ರಶ್ನೆ ಇಲ್ಲ. ಈಗ ಸಿದ್ದರಾಮಯ್ಯನವರು CM ಇದ್ದಾರೆ, ಅವರು ಫ್ಯೂಚರಲ್ಲಿ ಇನ್ನೂ ಅವ್ರಿಗೆ ಭಾಳಷ್ಟು ವಯಸ್ಸಿದೆ, ಇನ್ನೊಂದು 2 ಅವಧಿಗೆ ಅವ್ರು ಮುಖ್ಯಮಂತ್ರಿ ಆಗ್ತಾರೆ.
ಸರ್?
ಅದು ಗೊತ್ತಿಲ್ಲ, ಅದು ಹೈಕಮಾಂಡ್ ಹೇಳಬೇಕು, ನಾವು ಹೇಳಕ್ಕೆ ಬರೋಲ್ಲ.
ಸರ್, DK Shivakumar ಪರವಾಗಿ ಮಾತಾಡಿದವ್ರು ನೋಟಿಸ್ ಕೊಟ್ಟರು, ಅದೇ ರೀತಿ ಸತೀಶ್ ಜಾರಕಿಹೊಳಿ ಪರವಾಗಿ ಮಾತಾಡಿದಂತ ಯತೀಂದ್ರ ಸಿದ್ದರಾಮಯ್ಯವ್ರು ನೋಟಿಸ್ ಕೊಡ್ತಾರೆ ಸರ್ ನಿಮ್ಮ ಪಕ್ಷದಲ್ಲಿ?
ಅದು ಕೊಡುವುದು ಅಧ್ಯಕ್ಷರ ನಿರ್ಧಾರ, ಅದು ಅವ್ರು ತೀರ್ಮಾನ ಮಾಡ್ತಾರೆ.
ಅಲ್ಲ, ನಿಮ್ಗೆ ಹಂಗೆ ಅನ್ನಿಸ್ತಿಲ್ವಾ ಸರ್?
ಅಲ್ಲ,
ಯಾಕೆಂದ್ರೆ ರಾಮನಗರ ಎಲೆಕ್ಷನ್
ಅಲ್ಲಲ್ಲ, ಈಗ
ಕೆಲವರು ಅದೇ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ.
ಇಕ್ಬಾಲ್ ಹುಸೇನ್ ಕೊಡ್ತಾರೆ, ನಾನ್ ಮಾಡಿದ್ರೆ ಬಲಾತ್ಕಾರ, ಬೇರೆಯವ್ರು ಮಾಡಿದ್ರೆ ಚಮತ್ಕಾರ ಅಂತ ಹೇಳ್ತಾರೆ ರಾಮನಗರ.
ಈಗ ಅವರು ಯಾವ ಮಾನದಂಡದ ಮೇಲೆ ನೋಟಿಸ್ಗಳನ್ನ ಕೊಡ್ತಾರೋ ಗೊತ್ತಿಲ್ಲ, ನಾವು ಅದಕ್ಕೆ ಇಂಟರ್ಫಿಯರ್ ಆಗಲ್ಲ. ಸೊ ಅವ್ರಿಗೇನಾದ್ರು ಅವ್ರ ಹೇಳಿಕೆ ಸರಿ ಇಲ್ಲ ಅನ್ಸಿದ್ರೆ ಅವ್ರಿಗೂ ಕೊಡ್ತಾರೆ. ಅದರಲ್ಲೇನು ಪಕ್ಷದ ಮುಂದೆ ಯಾರೂ ದೊಡ್ಡವರಲ್ಲ. ನಮ್ಮ ಒಂದು ವೈಯಕ್ತಿಕ ನಮ್ಮ ಒಂದು ಇದಕ್ಕೋಸ್ಕರ ನಾವು ಪಾರ್ಟಿಲಿದ್ದೀವಿ, ಪಾರ್ಟಿ ನಮಗೋಸ್ಕರ ಅಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಬೇಕಾದಷ್ಟು ಜನ ಬರ್ತಾರೆ, ಹೋಗ್ತಾರೆ, ಇರ್ತಾರೆ. ಆದರೆ ಅಲ್ಲೇನು ವೈಯಕ್ತಿಕವಾದ ನಿರ್ಧಾರ ಅಂತಿಮ ಆಗಲ್ಲ.
ಹೈಕಮಾಂಡ್ ಮುಂದೆ ಒಲವು ಇದೆ ಅಂತ DK Shivakumar ಅವ್ರ ಮೇಲೆ.
ಇದ್ರೆ ಸಂದರ್ಭ ಬಂದಾಗ ನಿರ್ಧಾರ ಮಾಡ್ತಾರೆ. ಅದ್ರ ಬಗ್ಗೆ ಈಗ ಯಾಕೆ ಚರ್ಚೆ ರೋಡಲ್ಲೆಲ್ಲ?
ಈ ಹೇಳಿಕೆಲ್ಲ ಡ್ಯಾಮೇಜ್ ಆಗಲ್ವ ಸರ್ ಪಕ್ಷಕ್ಕೆ?
ಯಾವುದು
ಈ ರೀತಿ ಆದಿ ಬೀದಿಲೆಲ್ಲ ನಿಮ್ಮ ಶಾಸಕರುಗಳೇ ಮಾತಾಡುವಂಥದ್ದು, ಬೇರೆಯವ್ರು ಮಾತಾಡ್ತಿರೋದು ಒಂದು ಬೇರೆ, ಈ ಕಡೆ ನಿಮ್ಮ ಪಕ್ಷ
ಈಗ ಕೆಲವರು ಅಭಿಮಾನ ಅವ್ರವ್ರಿಗೆ ಬೇಕಾದಂಗೆ ಮಾತಾಡ್ಬಿಡ್ತಾರೆ, ಇರಲಿ, ಅದೇನು ಹೇಳಿ, ಅಭಿಮಾನ ವ್ಯಕ್ತಪಡಿಸೋದು ತಪ್ಪಲ್ಲ.
ಉದಯ್ ಅವ್ರ ಅಭಿಮಾನ ಯಾರ ಮೇಲೆ?
ನಮ್ಮದು ಪಕ್ಷದ ಮೇಲೆ.
ಅಲ್ಲ, ಎರಡು ಕಡೆ ಒಂದ್ ಕಡೆ ಇರ್ಬೇಕಲ್ಲ ಸರ್, ಅಭಿಮಾನ ಒಂದ್ ಕಡೆ ಜಾಸ್ತಿ ಇರ್ಬೇಕಲ್ಲ ಅಂತ.
ಹಾಂ, ಈಗ ನೋಡಿ, ನಾವು ಹಂಗೆಲ್ಲ ಅನ್ವಾಂಟೆಡ್ ಹೇಳಿಕೆ ಕೊಡೋಕೆ ಹೋಗಲ್ಲ. ಈಗ ನಾವು ಕಾಂಗ್ರೆಸ್ ಪಾರ್ಟೀಲಿ ಇದ್ದೀವಿ, ಕಾಂಗ್ರೆಸ್ ಪಾರ್ಟೀಲಿ ಅಧ್ಯಕ್ಷರಾಗಿ DK Shivakumar ಅವರು ಇದ್ದಾರೆ, ಅವ್ರ ನಾಯಕತ್ವದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಕೆಲಸ ಮಾಡ್ತಿದ್ದಾರೆ, ಅವರು ನಮಗೆ ಸಹಕಾರ ಮಾಡ್ತಿದ್ದಾರೆ, ನಾವು ಜೊತೆಲಿ ಒಳ್ಳೆಯ ಅನುದಾನ ನಮಗೆ ಕೊಡ್ತಾಯಿದ್ದಾರೆ, ನಾವು ಕೆಲಸ ಮಾಡ್ತಾಯಿದ್ದೀವಿ.